ಮಳೆ, ಚಳಿ, ಬಿಸಿಲು ಎನ್ನದೆ ಹಗಲು ರಾತ್ರಿ ಅನ್ನ ನೀಡುವ ರೈತರು ಮತ್ತು ಗಡಿ ಕಾಯುವ ಸೈನಿಕರನ್ನು ಗೌರವಿಸುವ ನಿಟ್ಟಿನಲ್ಲಿ ಸರ್ವರು ಮುಂದಾಗಬೇಕಿದೆ ಎಂದು ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ಹೇಳಿದರು. ಪಟ್ಟಣದ ಹೃದಯ ಭಾಗದಲ್ಲಿರುವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಎಚ್ಕೆಎಸ್ ಫೌಂಡೇಶನ್ ವತಿಯಿಂದ 2024-25ನೇ ಸಾಲಿನ ಎಸ್ಎಲ್ಸಿ, ಪಿಯುಸಿ, ಪದವಿ, ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಶಿಕ್ಷಣ ವಿದ್ಯಾರ್ಥಿಗಳ ಪಾಲಿನ ಪ್ರಮುಖ ಆಸ್ತಿ. ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಮಕ್ಕಳನ್ನು ಆಸ್ತಿವಂತರಾಗಿ ಮಾಡಿ ಎಂದ ಅವರು, ವಿದ್ಯೆ ಜೊತೆಗೆ ವಿನಯ ಮತ್ತು ಸಂಸ್ಕಾರ ಕಲಿಸಬೇಕಿದೆ. ಯುವಜನತೆ ದುಶ್ಚಟದಿಂದ ದೂರ ಬಂದು ಸದೃಢ ಸಮಾಜವನ್ನು ಕಟ್ಟಬೇಕಿದೆ. ಬೇಲೂರು ತಾಲೂಕಿನಲ್ಲಿ ಶೈಕ್ಷಣಿಕ ಸಾಧನೆ ಉತ್ತಮವಾಗಿದೆ. ಕಳೆದ ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇನ್ನು ಮುಂದಿನ ದಿನದಂದು ಮುಂದುವರಿಯುತ್ತದೆ. ನಾನು ಕೂಡ ಬಡತನ ಕುಟುಂಬದಲ್ಲಿ ಜನಿಸಿ ಉನ್ನತ ವ್ಯಾಸಂಗ ಪಡೆಯುವ ಸಂದರ್ಭದಲ್ಲಿ ಕಷ್ಟ ನಮ್ಮ ಮುಂದಿನ ಮಕ್ಕಳಿಗೆ ತೊಂದರೆಯಾಗಬಾರದು ಎಂದು ಹಾಸನ ನಗರದಲ್ಲಿ ನಮ್ಮ ಕುಟುಂಬದ ಆಶಯದಂತೆ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಲಾಗಿದೆ ಎಂದರು. ಬೇಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಲ್ ರಾಜೇಗೌಡ ಮಾತನಾಡಿ, ಈ ಬಾರಿ ಬೇಲೂರು ತಾಲೂಕಿನಲ್ಲಿ ಎಸ್ಎಲ್ಸಿ ಫಲಿತಾಂಶ ಉತ್ತಮವಾಗಿದೆ. 60ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು 600ಕ್ಕೂ ಹೆಚ್ಚು ಅಂಕ ಪಡೆದಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳಿಗೆ 624 ಅಂಕ ಗಳಿಸಿ ತಾಲೂಕಿಗೆ ಪ್ರಥಮ ಮತ್ತು ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆಯಲು ಇಲ್ಲಿನ ಶಾಸಕರಾದ ಎಚ್.ಕೆ. ಸುರೇಶ್ ಮಾರ್ಗದರ್ಶನ ಮುಖ್ಯವಾಗಿದೆ. ತಾವುಗಳು ಕೂಡ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಯಶಸ್ವಿಯಾಗಿದ್ದಾರೆ. ಯುವಜನತೆ ಅಂಕದ ಜೊತೆಗೆ ಸಂಸ್ಕಾರ ಬೆಳೆಸಿಕೊಂಡು ತಂದೆ ತಾಯಿ ಮಮತೆ ಪಡೆದು ಅವರನ್ನು ಪೋಷಿಸಿದರೆ ಮಾತ್ರ ನೀವು ಪಡೆದ ಶಿಕ್ಷಣಕ್ಕೆ ಮಹತ್ವ ಬರುತ್ತದೆ ಎಂದರು. ಇತ್ತೀಚಿನ ದಿನದಂದು ಜಾತಿ ಧರ್ಮದ ಆರ್ಭಟ ಹೆಚ್ಚಾಗಿದೆ. ಜಾತಿ ಧರ್ಮ ಸಂಕೋಲೆಯಿಂದ ಹೊರಬಂದು ಭವ್ಯ ಭಾರತದ ಪ್ರಜೆಗಳಾಗಿ ಎಂದು ಕರೆ ನೀಡಿದರು.
ಪರ್ಸೆಂಟ್ ಇಂಪಾರ್ಟೆಂಟ್ ಅಲ್ಲ, ಮಕ್ಕಳು ಒಬ್ಬ ರೀತಿಯ ಜೊತೆಗೆ ಪೋಷಕರು ಒಬ್ಬ ರೀತಿಯಲ್ಲಿ ಪರೀಕ್ಷೆ ಮಾಡಿ ಅಂತೇಳಿ. ಸರ್, ನಿಮ್ಮ ಮಾರ್ಗದರ್ಶನ ಅದೇ ರೀತಿ ಮಾಡಿದ್ದೀವಿ ಸರ್, ಒಳ್ಳೆ ರಿಸಲ್ಟ್ ಬಂದಿದೆ. ಇವತ್ತಿನ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ ನಾನು ಕೇಳೋದಿಷ್ಟೇ, ಜನ್ಮ ಕೊಟ್ಟ ಅಪ್ಪ ಅಮ್ಮ, ವಿದ್ಯೆ ಕೊಟ್ಟ ಗುರುಗಳು, ಸೂರು ಕೊಟ್ಟು ಓದಿಸಂಥ ಶಾಲೆ, ಇವು ಮೂರನ್ನು ಯಾವತ್ತೂ ಮರಿಬೇಡಿ. ಇವು ಬಹುಶಃ ನಿಮ್ಮ ಈ ರ್ಯಾಂಕು, ನಿಮ್ಮ ಈ 600+ ಅಂಕಗಳು ವ್ಯರ್ಥ ಆಗತ್ತೆ. ಹಾಗಾಗಿ that you have to respect your school, teachers and your parents, even that your institution as a temple. That is not a just.
ಇಂತಹ ದುಸ್ಥಿತಿಗೆ ನಮ್ಮ ಶಿಕ್ಷಣ ಬಂದು ನಿಂತಿದೆ. ನಾವು ಅಡ್ಮಿಷನ್ ಮಾಡಿಕೊಳ್ಳುವಾಗ ನಾವು ಬರೀಲಿಕ್ಕೆ ಬರುತ್ತಾ, ಓದಲಿಕ್ಕೆ ಬರುತ್ತಾ, ಸೆಂಟೆನ್ಸ್ ಮಾಡಲಿಕ್ಕೆ ಬರುತ್ತಾ ಅಂತ ಬರ್ಸಿ ಅವರನ್ನ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ, ಸೈನ್ಸ್ ವಿಭಾಗಕ್ಕೆ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಈಗಲೂ ಅದನ್ನೇ ಮಾಡಬೇಕಾದ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಸೊ ಹಾಗಾಗಿ ತಾವೆಲ್ಲರೂ ಮುಂದೆ ತಾವು ಏನು ಈಗ
ಆಸ್ತಿ, ಈ ದೇಶದಲ್ಲಿ ಆಸ್ತಿ ಎಷ್ಟಿದೆ, ಭೂಮಿ ಅಷ್ಟೇ ಇರುತ್ತೆ. ಆದರೆ ಶಿಕ್ಷಣಕ್ಕೆ ಮಾತ್ರ ಯಾವುದೇ ಬೆಲೆಯನ್ನ ಕಟ್ಟಲಿಕ್ಕೆ ಆಗದಂಥದ್ದು ಒಂದೇ ಒಂದು ಕ್ಷೇತ್ರ, ಅದು ಶಿಕ್ಷಣ ಕ್ಷೇತ್ರ. ಹಾಗಾಗಿ ಅದಕ್ಕೆ ಒತ್ತು ಕೊಡ್ತಕ್ಕಂಥದ್ದನ್ನ, ಇವತ್ತು ತಂದೆ ತಾಯಿಂದರನ್ನ ಗೌರವಿಸ್ತಕ್ಕಂಥದ್ದು, ನಯ ವಿನಯ ಅಂತಕ್ಕಂಥದ್ದು ಎಷ್ಟು ಮುಖ್ಯನೋ ಶಿಕ್ಷಣ ಬಹು ಮುಖ್ಯ. ಅದ್ರ ಜೊತೆಯಲ್ಲಿ ನಯ ವಿನಯವನ್ನು ನಾವು ಕಲಿಸ್ತಕ್ಕಂಥದ್ದು ಸಹ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ನನಗೆ ನಾನು 2094ರಿಂದ ನಾನು ಗುತ್ತಿಗೆದಾರನಾಗಿ ಕೆಲಸ ಮಾಡ್ತಾ ಇದ್ದೆ. ಅಂತ ಸಂದರ್ಭದಲ್ಲಿ ನನಗೆ 2008ರಲ್ಲಿ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಇತ್ತು. ನನ್ನ ಸ್ನೇಹಿತರುಗಳನ್ನ, ನನ್ನ ಇವ್ರನ್ನೆಲ್ಲ ಕೇಳ್ತಾ ಇದ್ದೆ. ಅನೇಕ ಜನ ಅನೇಕ ಸಲಹೆಗಳನ್ನ ಕೊಟ್ಟರು. ಆದರೆ ನಮ್ಮ ಜನ್ಮ ಕೊಟ್ಟಂತ ತಂದೆ ತಾಯಿ, ನಮ್ಮ ಶ್ರೀಮತಿ ಮತ್ತೆ ನಮ್ಮ ಶ್ರೀಮತಿಯವರ ತಂದೆ ತಾಯಿ ಅಂದ್ರೆ 5 ಜನರನ್ನು ನಾನು ಕೂರಿಸ್ಕೊಂಡೆ. ಎರಡನೇ ಇದನ್ನ ಮಾಡಬೇಕು, ಏನ್ ಮಾಡಬೇಕು ಅಂತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ ಕೋಮಲ ಸುರೇಶ್, ಹಾಸನ ಕಾಲೇಜು ಶಿಕ್ಷಣ ಉಪನಿರ್ದೇಶಕ ಗಂಗಾಧರ್, ಚಂದ್ರಶೇಖರ, ಹಾಸನ ಜಿಲ್ಲಾ ನಿವೃತ್ತ ಸೈನಿಕರಾದ ಪ್ರದೀಪ್ ಸಾಗರ್, ತಾಲೂಕು ಅಧ್ಯಕ್ಷ ಧರ್ಮರಾಜ್, ಉಪನ್ಯಾಸಕ ಮಲ್ಲೇಶ್ ಗೌಡ, ಪರ್ವತಯ್ಯ, ತೆಂಡೆಕೆರೆ ರಮೇಶ್, ಮಂಜುನಾಥ್, ಪ್ರಣೀತಾ, ನಿಖಿಲ್, ಚೇತನ, ವಿಜಯ್, ಉಪನ್ಯಾಸಕ ಅಂದಲೆ ಹರೀಶ್ ಇನ್ನು ಮುಂತಾದವರು ಹಾಜರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಉಪನ್ಯಾಸಕ ಧರ್ಮೇಗೌಡ ನಡೆಸಿಕೊಟ್ಟರು. ಗಣೇಶ್, TV 46 Malenadu news, Belur.